ನಮಸ್ಕಾರ. ಇವತ್ತು ಆನೇಕಲ್ ಅಸೋಸಿಯೇಷನ್ ಅವರು ಇಲ್ಲಿ ಹಾರ್ಟಿ ಕನೆಕ್ಟ್ನವ್ರನ್ನ ಇಲ್ಲಿಗೆ ಕರೆಸಿ, ಅವರು ನಾವು ಹಾರ್ಟಿ ಕನೆಕ್ಟ್ಗೆ ಇನ್ವೈಟ್ ಮಾಡೋಕೆ ಅಸೋಸಿಯೇಷನ್ ಇಲ್ಲಿರೋಂಥ ರೈತರನ್ನೆಲ್ಲ ಇಲ್ಲಿ ಒಂದು ಆ ಕಾರ್ಯಕ್ರಮಕ್ಕೆ ಏನೈತೆ ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಏನೈತೆ ಆಗ್ತಾ ಇದೆ ಹಾರ್ಟಿ ಕನೆಕ್ಟ್ ಅನ್ನೋದಕ್ಕೆ ನಮ್ಮ ರೈತರನ್ನೆಲ್ಲಾರನ್ನು ಭಾಗಿಸ ಭಾಗ ಮಾಡಬೇಕು ಅಂತ. ಇಷ್ಟು ಎಕ್ಸಿಬಿಷನ್ಗಳಾಗಿದ್ರೇನು ರೈತರನ್ನ ಎಲ್ಲ ಕಡೆ ನೆಗ್ಲೆಕ್ಟ್ ಮಾಡ್ಕೊಂಡು ರೈತರನ್ನ ಭಾಗಸೆ ಮಾಡಲಿಲ್ಲದೆ ಇದ್ರೆ ನಮ್ಮ ಇಂಟರ್ನ್ಯಾಷನಲ್ ಇಂದ ಎಕ್ಸಿಬಿಟರ್ಸ್ ಇದರಲ್ಲಿ ಪಾತ್ರ ಇದೆ ಇರೋದ್ರಿಂದ ನಮ್ಮ ರೈತರಿಗೆ ಅವ್ರಿಗೆ ಅನುಕೂಲ, ಅಲ್ಲಿ ಹತ್ರದಲ್ಲೇ ಅವ್ರಿಗೆ ಇನ್ಫಾರ್ಮೇಶನ್ ಎಲ್ಲ ಪ್ರಪಂಚದಲ್ಲಿ ಆಗಂತ ಎಲ್ಲ ಟೆಕ್ನಾಲಜೀಸ್ ಆಗಲಿ ಏನೈತೆ ಇದೆಯೋ, ನಮ್ಮ ಗ್ರೋಯಿಂಗ್ ಟೆಕ್ನಾಲಜಿ ಇರ್ಬೋದು, ಗ್ರೀನ್ ಹೌಸ್ ಟೆಕ್ನಾಲಜಿ ಇರ್ಬೋದು, ಗಿಡಗಳಲ್ಲಿ ಇರ್ಬೋದು, ವೆರೈಟೀಸ್ ಇರ್ಬೋದು, ಡ್ರೋನ್ ಟೆಕ್ನಾಲಜಿ ಇರ್ಬೋದು, ಇರಿಗೇಷನು, ಎಲ್ಲ ಟೆಕ್ನಾಲಜೀಸ್ ಒಂದು ಜಾಗದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಲ್ಲಿ ಮಾಡಬೇಕು ಅಂತ ಒಂದು ಹಾರ್ಟಿ ಕನೆಕ್ಟ್ ಏನೈತೆ ಈ ವರ್ಷ ಈ ತಿಂಗಳು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಆಗಂತ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ಲು ರೈತರನ್ನೆಲ್ಲಾರನ್ನು ಇದರಲ್ಲಿ ಬಂದು ಅವ್ರಿಗೆ ಅಲ್ಲಿ ಇರೋಂಥ ಇನ್ಫಾರ್ಮೇಶನ್ ತಿಳ್ಕೊಂಡು ಅವ್ರು ಮಾಡ್ತಾ ಇರೋಂಥ ಕೃಷಿನಿ ಇನ್ನೂ ದೊಡ್ಡದಾಗಿ ಮಾಡ್ಕೊಂಡು ಇನ್ನೂ ಬೆಟರ್ ಆಗಿ ಮಾಡ್ಕೊಂಡು ಅವ್ರು ಉದ್ದ ಇದು ಬೆಳಿಬೇಕು ಅಂತ ಒಂದು ಉದ್ದೇಶದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಅವ್ರು ಇಲ್ಲಿಗೆ ಬಂದಿದ ಮೇಲೆ ನಮ್ಮ ಸೋಮಣ್ಣ ಅವರಾಗ್ಲಿ ಎಲ್ಲಾರು ಇದು ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ರೈತರು ಆನೇಕಲ್ ಕಡೆ ಇರೋಂಥ ರೈತರು ಇದು ಬಂದು ಅವರು ತೋರಿಸಿರೋ ಅಂತ ಅಭಿಮಾನ ನಮಗೆ ಬಹಳ ಖುಷಿ ಅನಿಸ್ತು. ನಮಗೆ ನಾವೆಲ್ಲ ನಾವು ಇದೀವಿ, ನೀವು ಇನ್ನಿಂತ ಕಾರ್ಯಕ್ರಮಗಳು ಮಾಡಿ ಅಂತ ಎಲ್ಲ ಒಂದು ಖುಷಿಯಲ್ಲಿ ಇರೋದ್ರಿಂದ ಈ ಒಂದು ಹಾರ್ಟಿ ಕನೆಕ್ಟ್ನಿ ಎಲ್ಲ ಇನ್ನು ಬಂದ್ಬಿಟ್ಟು ನಮ್ಮ ಕರ್ನಾಟಕ ನಮ್ಮ ಇಂಡಿಯಾದಲ್ಲೇ ಒಂದು ದೊಡ್ಡದಾಗಿದೆ. ನಮ್ಮ ಒಂದು ಮಾಡ್ತಾ ಇರೋಂಥ ವ್ಯವಹಾರಗಳನ್ನು ಅಲ್ಲಿ ನಾವು ಹೇಳ್ಕೊಂಡು ಅಲ್ಲಿರೋಂಥ ವಿಷಯಗಳು ನಾವು ತಿಳ್ಕೊಂಡು ನಾವು ಚೆನ್ನಾಗಿ ಇನ್ನೂ ಬೆಳಿಬೇಕು ಅಂತ ನಾವೊಂದು ಪ್ರಾರ್ಥನೆ ಮಾಡ್ತೀವಿ.
ಈ ನಮ್ಮ ಹಾರ್ಟಿ ಕನೆಕ್ಟ್ ಎಕ್ಸಿಬಿಷನ್ ಇಪ್ಪತ್ತೈದರಿಂದ ಇಪ್ಪತ್ತೇಳು ಈ ತಿಂಗಳಲ್ಲಿದೆ. ಎಲ್ಲರಿಗೂ ಇನ್ವೈಟ್ ಇನ್ವೈಟ್ ಮಾಡಬೇಕು ಅಂತ ನಾವು ಆನೇಕಲ್ ನಮ್ಮ ಹಸಿರು ಮನೆ ಪಾಲಿ ಹೌಸ್ ಇಟ್ಕೊಂಡಿರೋದು ಎಲ್ಲ ಫಾರ್ಮರ್ನು ಕರೆದು ಇಂಟ್ರೊಡ್ಯೂಸ್ ಮಾಡಿಕೊಂಡು ನಾವು ಇದನ್ನ ಕರೆಯಕ್ಕಂತ ಇಲ್ಲಿ ಒಂದು ಮೀಟಿಂಗ್ ಮಾಡಿ ಎಲ್ಲರೂ ಬಂದಿದ್ದೀವಿ. ಇದರಲ್ಲಿ ಏನಾದ್ರು ಸಬ್ಜೆಕ್ಟ್ ಏನಂದ್ರೆ, ನಮ್ಮ ಎಲ್ಲ ರೈತರು ನಮ್ಮ ಎಕ್ಸಿಬಿಷನ್ಗೆ ಬಂದು ಬಿ ಐ ಸಿ ನೆಲಮಂಗಲ ಅಲ್ಲಿರುವಂಥ ಬೆಂಗಳೂರಲ್ಲಿ ಎಕ್ಸಿಬಿಷನ್ಗೆ ಬಂದು ಜೊತೆ ಕೂಡಿ ಎಲ್ಲ ಜೊತೆಲಿ ಸೇರಿ ಈ ಎಕ್ಸಿಬಿಷನ್ನ ನಡೆಸ್ಕೊಡ್ಬೇಕು. ಮತ್ತೆ ಇದರಲ್ಲಿ ವರ್ಲ್ಡ್ ವೈಸ್ ಜನ ಬರ್ತಿದ್ದಾರೆ, ಎಲ್ಲ ಎಕ್ಸಿಬಿಟರ್ಸ್ ಬರ್ತಾರೆ, ಟೆಕ್ನಾಲಜಿ ಹೊಸ ಹೊಸ ಟೆಕ್ನಾಲಜಿ ಬರ್ತಾ ಇರೋದ್ರಿಂದ ಇದ್ರಲ್ಲಿ ಎಲ್ಲರೂ ನಮ್ಮದು ಅಂತೇಳಿ ಬಂದು ನಾವು ಇದನ್ನ ಮುಂದುವರ್ಸ್ಕೊಂಡು ಚೆನ್ನಾಗಿ ಮುಂದುವರ್ಸಿ ಇದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್ಕಳೆಯ ಮನವಿ ಮಾಡ್ಕೊತಾ ಇದ್ದೀವಿ. Thank you
sir. Market ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀವಿ, ಅತ್ತಿಬೆಲೆಗೆ ಹಾಕ್ಬೇಕಂತ ಅದ್ರ ಬಗ್ಗೆ ತಮ್ಮ.
sir. ಸರ್ ಮಾರ್ಕೆಟ್ ಸಮಸ್ಯೆ ಬಗ್ಗೆ ನಾನು ಏನು ಹೇಳಿದ್ದೀನಿ ಅಂದ್ರೆ, ಒಬ್ಬೊಬ್ಬರು ಅಸೋಸಿಯೇಷನ್ ಒಂದೊಂದು ಏನು ಹೇಳೋದು ಬೇಡ. ಎಲ್ಲ ಅಸೋಸಿಯೇಷನ್ ಒಂದ್ ಜಾಗದಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಡಿಸೈಡ್ ಮಾಡಿ ಮುಂದಕ್ಕೆ ಹೋದ್ರೆ ತುಂಬಾ ಅನುಕೂಲ ಆಗುತ್ತೆ. ಇಲ್ದಿದ್ರೆ ಒಬ್ಬೊಬ್ರು ಒಂದೊಂದು ಹೇಳಿದ್ರೆ ಅದು ಚೆನ್ನಾಗೂ ಇರೋದಿಲ್ಲ. ಸೊ ಅದಕ್ಕೆ ಈಗ ಹೇಳ್ತಿದ್ದಾರೆ, ಎಲ್ಲ ಅಸೋಸಿಯೇಷನ್ ಒಂದು ಕಡೆ ಕರೆದು ಒಂದು ಕಡೆ ಕುತ್ಕೊಂಡು ಮಾತಾಡಿ ಡಿಸೈಡ್ ಮಾಡೋಣ, ಇದು ಒಳ್ಳೇದಾಗುತ್ತೆ. ನಾವು ಒಂದೇನೋ ಒಂದು ಒಂದು ಅಸೋಸಿಯೇಷನ್ ಇಂದ ಒಂದು ಕೊಟ್ರೆ ಇನ್ನೊಂದು ಅಸೋಸಿಯೇಷನ್ ಇನ್ನೊಂದು ಕೊಡ್ತಾರೆ, ಅದು ಮುಂದಕ್ಕೆ ಹೋಗಲ್ಲ. ಗೌರ್ಮೆಂಟ್ ಅಲ್ಲಿ ಹೋಗಿ ಎಲ್ಲ ಒಂದ್ ಕಡೆ ಸುತ್ತಾಕೊಂಡು ಕುತ್ಕೊಂಡ್ಬಿಡುತ್ತೆ. ನಾವೆಲ್ಲ ನಾವು ನಾವು ಕಿತ್ತಾಡೋದನ್ನ ಬಿಟ್ಟು ನಮ್ಮ ಎಲ್ಲ ಅಸೋಸಿಯೇಷನ್ ಎಲ್ಲ ಫಾರ್ಮರ್ಸ್ನು ತಗೊಂಡು ಜೊತೆಲಿ ತಗೊಂಡು ಒಂದು ಮೀಟಿಂಗ್ ಮಾಡಿ ಒಂದು ಡಿಸೈಡ್ ಮಾಡಿ ಎಲ್ಲಿ ಮಾಡೋದು ಅಂತ ಒಂದು ಆಮೇಲೆ ಮುಂದುವರೆದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಸರ್, ಸಾಕಷ್ಟು ಆನೇಕಲ್ ರೈತ ರೈತರು ಅತ್ತಿಬೆಲೆ ಭಾಗದಲ್ಲಿ ಆಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ತಮ್ಮ ಸಹಕಾರ ಇದೆಯಾ?
ಸರ್, ನಾನು ನೀವು ನಾನಿರೋದು ರೈತರ ಜೊತೆ ಎಲ್ಲನ ಮಾಡಿ, ಬಟ್ ಎಲ್ಲರ ಸಮ್ಮತ ತಗೊಂಡು ಮಾಡೋಣ ಅಂತ ನನ್ನ ಒಪಿನಿಯನ್ ಸರ್. ಎಲ್ಲರೂ ರೈತರೇನೆ, ಈಗ ಆನೇಕಲ್ಲಲ್ಲಿರೋರು ರೈತರೇನೆ ಸರ್, ಬೇರೆ ಕಡೆ ಇರೋರು ರೈತರೇನೆ. ಎಲ್ಲಾರನು ಅಂದ್ರೆ ನಮ್ಮ ರೈತರಾಗಿರ್ಬೋದು, ಮಾರ್ಕೆಟಿಂಗ್ನವ್ರಾಗಿರ್ಬೋದು, ಎಕ್ಸ್ಪೋರ್ಟರ್ ಆಗ್ಬೋದು, ಇಂಪೋರ್ಟರ್ ಆಗ್ಬೋದು, ಎ- ಎಷ್ಟು ಅಸೋಸಿಯೇಷನ್ಸ್ ಇದೆ ನಮ್ಮಲ್ಲಿ, ಆರೋ ಏಳೋ ಇದೆ ಸರ್. ಎಲ್ಲಾರನು ಒಂದು ಕಡೆ ಕೂಡಿಸ್ಕೊಂಡು ನಾವು ಮಾತಾಡಿ ಒಂದು ಡಿಸಿಷನ್ ತಗೊಂಡ್ರೆ ನಾಳೆ ಒಂದು ಕಡೆ ಮುಂದಕ್ಕೆ ಹೋಗಿ ತುಂಬಾ ಈಸಿ ಆಗುತ್ತೆ. ನೀವು ಎಲ್ಲನ ಮಾಡಲಿ, ಮಾಡೋದ್ರ ಬದಲು ಎಲ್ಲರೂ ಸೇರಿಸಿ ಒಂದು ಬೆಂಬಲ ತಗೊಂಡು ಮುಂದಕ್ಕೆ ಹೋಗೋಣ ಸರ್. ಇದು ನನ್ನ ಮನವಿ ಸರ್.
ನಾನು ಕರ್ನಾಟಕ ಸ್ಟೇಟ್ ಉಪಾಧ್ಯಕ್ಷ ಫ್ಲವರ್ ಅಸೋಸಿಯೇಷನ್ ಅಲ್ಲಿ. ಇವಾಗ ನಮಗೆ ಪರ್ಮನೆಂಟ್ ಮಾರ್ಕೆಟ್ ಬೇಕಾಗಿದೆ. ಇವಾಗ ಸದ್ಯಕ್ಕೆ ಇವಾಗ ಮೂವತ್ ನಲವತ್ತು ವರ್ಷದಿಂದನೂ ಕೂಡ ನಾವು ಬೀದಿನಲ್ಲಿ ಸಿಟಿ ಮಾರ್ಕೆಟ್ ಅಲ್ಲಿ ಹೂವು ಮಾರ್ತಾ ಇದೀವಿ. ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಒಂದು ನಾಲ್ಕರಿಂದ ಐದು ಅಸೋಸಿಯೇಷನ್ ಇದೆ ಬೆಂಗಳೂರಿನಲ್ಲಿ. ಅಸೋಸಿಯೇಷನ್ ಎಲ್ಲ ಒಮ್ಮತವಾಗಿ ಒಂದು ಮೀಟಿಂಗ್ ಮಾಡಿ ಇದು ನಮಗೆಲ್ಲ ಒಂದು ಪರ್ಮನೆಂಟ್ ಮಾರ್ಕೆಟ್ ಬೇಕು ಅಂತ ಹೇಳಿ ಎಲ್ಲರೂ ಹೋರಾಡೋಣ. ನಮ್ಮದು ಸಮಯದ ಇರ್ತೀವಿ.
ಇಂಟರ್ನ್ಯಾಷನಲ್ ಫ್ಲವರ್ ಶೋ ಏನು ಆರ್ಟಿಕಲ್ ಇದೆ, ಅದನ್ನ ಅದರಲ್ಲಿ ನಾವು ರೈತ ಬಾಂಧವರು, ಆನೇಕಲ್ ತಾಲೂಕು ಹಸಿರು ಮನೆ ಎಲ್ಲ ರೈತ ಬಾಂಧವರು ಒಂದು ಬಂದು ಭೇಟಿ ಕೊಟ್ಟು ನಮಗೆಲ್ಲ ಒಂದು ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಅದರ ಪ್ರಾಯೋಜಕರುಗಳಾದಂಥ ರವಿ ರಾಯ್ ಅಗ್ರಿಪ್ಲಾಸ್ಟ್ ಮಾಲೀಕರು, ಅಗ್ರಿಪ್ಲಾಸ್ಟ್ನ ಇನ್ನೊಬ್ಬ ಮಾಲೀಕರಾದಂಥ ಭವನ್ಜಿ ಬಂದಿದ್ದಾರೆ, ಶ್ರೀಕಾಂತ್ ಅವರು ಕೂಡ ಬಂದಿದ್ದಾರೆ. ಇಲ್ಲಿ ನಮ್ಮ ಎಲ್ಲ ರೈತರುಗಳನ್ನು ನಮ್ಮ ಭಾಗದಲ್ಲಿ ಮಾರ್ಕೆಟ್ ಮಾಡಬೇಕು ಅಂತೇಳಿ ಉತ್ಸಾಹದಿಂದ್ದಾರೆ. ಅದು ಅನುಕೂಲ, ಅದು ನ್ಯಾಯಸಮ್ಮತ. ಹೆಚ್ಚು ಬೆಳೆಯುವಂಥ ಹೂಗಳನ್ನು ಬೆಳೆದು ಏನು ಮೂರ್ನಾಲ್ಕು ಸ್ಟೇಟ್ ಅಂತ ಹೇಳ್ಬೋದು, ರಫ್ತು ಬಿಟ್ಟು ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಕ್ಕೆ ಸುಮಾರು ಎಂಬತ್ತರಷ್ಟು ಭಾಗ ನಮ್ಮ ಭಾಗದಿಂದನೇ ಹೋಗ್ತಾ ಇರೋದು. ಅದರಿಂದ ನಾವು ಕೇಳ್ಕೊಳ್ಳೋದು ಏನು ಅಂದರೆ, ನಮ್ಮ ಭಾಗದಲ್ಲಾದರೆ ಎಲ್ಲ ರೈತರಿಗೂ ಅನುಕೂಲ ಆಗ್ತದೆ. ಆಮೇಲೆ ಮಾರ್ಕೆಟ್ ಆದರೆ ಏನು ಸವಲತ್ತುಗಳಿದೆ ಕೂಡ ನಾನು ಅದನ್ನು ವಿವರವಾಗಿ ಮೊನ್ನೆ ಒಂದು ಮೀಟಿಂಗಲ್ಲೇ ಹೇಳಿದ್ದೀನಿ. ಅದರಿಂದ ನಾವು ಏನು ನಮಗೆ ಇವರು ಏನು ಫ್ಲವರ್ ಶೋ ಅದಕ್ಕೆ ಹೋಗೋದಕ್ಕೆ ಏನು ಅಭ್ಯಂತರ ಇಲ್ಲ. ನಮ್ಮ ರೈತರೆಲ್ಲ ಒಂದು ಹೋಗ್ಲೇ ಹೋಗ್ತೀವಿ. ಬಹಳ ಮುಖ್ಯವಾಗಿ ಇವಾಗ ನಮ್ಮ ರೈತರಲ್ಲಿ ನಮ್ಮ ಮನವಿ ಅಂದ್ರೆ ಒಗ್ಗಟ್ಟೇ ಒಲವಿನ ಬಲ. ನಾವೆಲ್ಲ ನಮ್ಮ ಭಾಗದಲ್ಲಿ ನಾವು ಬೇಕು ಅಂತ ಹೇಳಿ ಕೇಳಿ ಅದನ್ನ ಸರ್ಕಾರದಂತಲ್ಲಿ ಮಾಡ್ಕೊಳ್ಳೋಕಂತ ಒಂದು ಪ್ರಯತ್ನ ನಾವು ಪಡೋಣ. ಅದರಿಂದ ಎಲ್ಲರೂ ನಾವು ದೊಡ್ಡಬಳ್ಳಾಪುರದವರಾಗ್ಬೋದು, ಕೋಲಾರ ಆಗ್ಬೋದು, ಬೆಂಗಳೂರದು ಯಾವುದೇ ಭಾಗದವ್ರು ಆಗ್ಬೋದು, ವಿಶ್ವಾಸ ತಗೊಳ್ಬೇಕು ಅಂತ ಹೇಳಿದ್ದೀವಿ. ಅವ್ರಿಗೂ ಅವರೇ ಮನದಟ್ಟು ಮಾಡ್ಕೊಬೇಕು. ಇಲ್ಲಿ ಅನುಕೂಲ ಆದರೆ ಎಷ್ಟು ಥರ ಇದೆ ಅಂತ ಅವರು ಯೋಚನೆ ಮಾಡಬೇಕು. ನಮ್ಮ ಆನೇಕಲ್ ತಾಲೂಕಿನ ಭಾಗದಲ್ಲಿ ಮಾಡಿದಾಗ ಎಷ್ಟು ಯಾವ ರೀತಿ ಅನುಕೂಲ ಇದೆ, ಅನ್ನೋದೆಲ್ಲಾನು ಒಂದು ಮನದಟ್ಟು ಮಾಡಿ ನಮ್ಗೆ ಸಹಕಾರ ಕೊಡಬೇಕಂತ ಅವ್ರನ್ನೂ ಕೇಳ್ತಾ, ನಮ್ಮ ರೈತ ಬಾಂಧವರಲ್ಲಿ ನಾವು ಮನವಿ ಮಾಡೋದೇನು ಅಂದರೆ, ನಾವು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರ ಏನು ಒಂದು ಇಂಟರ್ನ್ಯಾಷನಲ್ ಫ್ಲವರ್ ಶೋ ಇದೆ, ಅದಕ್ಕೆ ನಾವೆಲ್ಲರೂ ಒಟ್ಟಾಗಟ್ಟಾಗಿ ಹೋಗೋಣ ಅಂತೇಳಿ ನನ್ನ ಮಾತನ್ನು.
ಇಡೀ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ಹೂ ಬೆಳೆಗಾರರು ಇರೋದು ಆನೇಕಲ್ ತಾಲೂಕಿನಲ್ಲಿ. ಅದಕ್ಕೋಸ್ಕರ ನಾವು ಆನೇಕಲ್ ತಾಲೂಕಿನಲ್ಲೇ ಮಾರ್ಕೆಟ್ ಬೇಕು ಅನ್ನೋ ಒಂದು ಭರವಸೆ ಇಟ್ಕೊಂಡಿದ್ದೀವಿ. ಕಾರಣಗಳೇನಂದ್ರೆ, ಇಲ್ಲಿ S S T R road ಇದೆ, ಆಂಧ್ರಕ್ಕೆ ಹೋಗುತ್ತೆ, ತಮಿಳ್ನಾಡು ಹೋಗುತ್ತೆ, ಬಾರ್ಡ್ರ್ ಇದೆ. ಬಾರ್ಡ್ರ್ನಲ್ಲಿರೋದ್ರಿಂದ ಇಲ್ಲಿ ಅತಿ ಹೆಚ್ಚಾಗಿ ನಾವು ಹೋಗ್ತಾ ಇರೋದು ಕೇರಳ ಮತ್ತೆ ತಮಿಳ್ನಾಡಲ್ಲಿ ಹೂ ಹೋಗ್ತಾ ಇರೋ ಉದ್ದೇಶದಿಂದ ಇಲ್ಲೇ ಮ- ನಮ್ಮ ಭಾಗದಲ್ಲೇ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ, ರೈತರಿಗೂ ಒಳ್ಳೆ ಲಾಭದಾಯಕವಾಗುತ್ತೆ. ಮತ್ತೆ ಟ್ರಾಫಿಕ್ ಸಮಸ್ಯೆ ಇರೋದಿಲ್ಲ. ಏರ್ಪೋರ್ಟ್ಗೆ ಎಸ್ ಟಿ ಆರ್ ರೋಡ್ ಇದೆ, ಈ ಪಿ ಆರ್ ಎಲ್ ರೋಡ್ ಬೇರೆ ಆಗ್ತಾ ಇದೆ, ಆಮೇಲೆ ನೈಸ್ ರೋಡ್ ಇದೆ, ಮೆಟ್ರೋ ಇದೆ, ಇಷ್ಟು ಅನುಕೂಲಗಳಿದೆ. ವಿತೌಟ್ ಟ್ರಾಫಿಕ್ ಇರೋದ್ರಿಂದ ಯಾರಿಗೆ ಗೊಂದಲ ಊಟ ಆಗದೆ ರೈತರಿಗೂ ಮತ್ತೆ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ವಿತ್ ಇನ್ ಹಾಫ್ ಅನ್ ಅವರ್ ಅಲ್ಲಿ ಸಂಪರ್ಕ ಮಾಡ್ಬೋದು. ಆದ್ರಿಂದ ಯಾವುದೇ ರೀತಿ ಗೊಂದಲ ಇರೋದಿಲ್ಲ. ಅದಕ್ಕೆ ಎಲ್ಲರಲ್ಲಿ ಮನವಿ ಏನಂದ್ರೆ, ನಮ್ಮ ಆನೇಕಲ್ ತಾಲೂಕಲ್ಲೇ ಮಾಡೋದ್ರಿಂದ ರೈತರಿಗೂ ಮತ್ತೆ ಸಾರ್ವಜನಿಕರು ಈ ಎರಡಕ್ಕೂ ಉಪಯೋಗ ಆಗುತ್ತೆ, ಮತ್ತೆ ಎಕ್ಸ್ಪೋರ್ಟ್ ಮಾಡೋದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಮನವಿ ನಾವು.